ಅತ್ಯಂತ ಅಪೂರ್ವವಾಗಿರ್ತಕ್ಕಂಥ ಘಟನೆ ಬಾಹ್ಯಾಕಾಶದಲ್ಲಿ ಸಂಭವಿಸಲಿದೆ. ಅದೇನಂತ ಹೇಳಿದರೆ ಚಂದ್ರಗ್ರಹಣ. ಆ ಚಂದ್ರಗ್ರಹಣಕ್ಕೆ ಇವತ್ತು ನಾವು ಅದನ್ನು ರಕ್ತ ಚಂದ್ರಗ್ರಹಣ ಅಥವಾ ಸಂಪೂರ್ಣ ಸೂರ್ಯಗ್ರಹಣ ಚಂದ್ರಗ್ರಹಣ ಅಥವಾ ಅದನ್ನು ಖಗ್ರಾಸ ಚಂದ್ರಗ್ರಹಣ ಅಂತಲೂ ಕೂಡ ಕರಿತಿದ್ದೇವೆ. ಈ ಗ್ರಹಣ ಅಂತಕ್ಕಂಥದ್ದು ದಿನನಿತ್ಯವೂ ನಡೀತಕ್ಕಂಥ ಘಟನೆ ಅಲ್ಲ, ಒಂದು ಅಪರೂಪದ ವಿಸ್ಮಯ ಇದು. ಅದರಲ್ಲೂ ಇವತ್ತು ನಡೀತಾ ಇರ್ತಕ್ಕಂಥ ಚಂದ್ರಗ್ರಹಣ ನೋಡೋದಕ್ಕೆ ತುಂಬ ಚಂದನೇ ಇರುತ್ತೆ, ಏನು ತೊಂದರೆನೂ ಇಲ್ಲ ಅದನ್ನು ನೋಡೋದ್ರಿಂದ. ಈ ಗ್ರಹಣ ಅಂದರೆ ಬೇರೆ ಏನೂ ಅಲ್ಲ ವೀಕ್ಷಕರೇ, ಆಕಾಶದಲ್ಲಿ ನಡೀತಕ್ಕಂಥ ಒಂದು ನೆರಳು ಬೆಳಕಿನ ಆಟ. ಒಂದು ಆಕಾಶಕಾಯ ಇನ್ನೊಂದು ಆಕಾಶಕಾಯವನ್ನು ಮರೆ ಮಾಡಿದಾಗ ನಮಗೆ ಯಾವುದು ಮರೆಯಾಗುತ್ತೆ ಅದನ್ನು ನಾವು ನೋಡಲಿಕ್ಕಾಗಲ್ಲ, ಅದನ್ನೇ ನಾವು ಗ್ರಹಣ ಅಂತೇಳಿ ಕರಿತೀವಿ. ಇವತ್ತು ಆಕಾಶದಲ್ಲಿ ನಡೀತಕ್ಕಂಥ ಒಂದು ವಿಸ್ಮಯ ಏನಪ್ಪ ಅಂತ ಹೇಳಿದರೆ, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಅಡ್ಡ ಬರ್ತಾನೆ, ಭೂಮಿಯ ನೆರಳು ಸಂಪೂರ್ಣವಾಗಿ ಚಂದ್ರನ ಮೇಲೆ ಆವರಿಸುತ್ತೆ. ಅಂದರೆ ಸೂರ್ಯನಿಂದ ಬರತಕ್ಕಂಥ ಪ್ರಕಾಶಮಾನವಾದ ಬೆಳಕೇನಿದೆಯಲ್ಲ, ಆ ಬೆಳಕಿನಲ್ಲಿ ಏಳು ಬಣ್ಣಗಳಿರುತ್ತೆ. ಆ ಏಳು ಬಣ್ಣಗಳಲ್ಲಿ ಆರು ಬಣ್ಣಗಳು ಬೇಗನೆ ಚೆದುರಿ ಚೆದುರಿ ಹೋಗ್ತವೆ. ಅದರಲ್ಲಿ ಕೆಂಪು ಬಣ್ಣ ಮಾತ್ರ ತುಂಬ ದೀರ್ಘಾವಧಿ ಉದ್ದ ತರಂಗಗಳನ್ನು ಹೊಂದಿರೋದ್ರಿಂದ ಆ ತರಂಗಗಳನ್ನು ಅಂದರೆ ಆ ತರಂಗಾಂತರ ದೂರ ದೂರ ಜಾಸ್ತಿ ಇರೋದ್ರಿಂದ ಕೆಂಪು ಬಣ್ಣದ್ದು ನಮ್ಮ ಭೂಮಿ ಆ ತರಂಗಾಂತರದ ಅಲೆಗಳನ್ನು ಬಗ್ಗಿಸಿ ಬಾಗಿಸಿ ಚಂದ್ರನ ಮೇಲೆ ಬೀಳಿಸೋದ್ರಿಂದ ಚಂದ್ರ ಕೆಂಪಾಗಿ ಕಾಣಿಸ್ತಾನೆ ಹೊರತು ಚಂದ್ರನ ನಿಜವಾದ ಬಣ್ಣ ಕೆಂಪಲ್ಲ. ಒಂದು ಕೇವಲ ಒಂದೊಂದೂವರೆ ಗಂಟೆಗಳ ಕಾಲ ಆ ರಕ್ತ ಸಿಕ್ತ ಚಂದ್ರನ ಆ ಚಂದ್ರನ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ, ತದನಂತರ ಬಿಟ್ಟು ಹೋಗುತ್ತೆ. ಆದರೆ ನಾವು ಇಲ್ಲಿ ಏನಪ್ಪ ಹೇಳ್ತಾ ಹೇಳಕ್ ಹೊರಟಿದ್ದೀವಿ ಅಂದರೆ, ಈ ಗ್ರಹಣ ಅಂತಕ್ಕಂಥದ್ದು, ಅದರಲ್ಲೂ ಚಂದ್ರಗ್ರಹಣ ಪ್ರತಿ ಹುಣ್ಣಿಮೆಗೆ ನಡೆಯೋದಲ್ಲ. ಯಾವಾಗ ಸೂರ್ಯ, ಚಂದ್ರ ಮತ್ತು ಭೂಮಿ ಇವು ಒಂದೇ ಸಮತಲದಲ್ಲಿ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಈ ಘಟನೆ ನಡೆಯುತ್ತೆ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ನಡೀತಕ್ಕಂಥ ಘಟನೆ ಇವತ್ತು. ಈ ಘಟನೆಯನ್ನು ಕೆಲವರು ವೈಯಕ್ತಿಕವಾಗಿ ಉಪಯೋಗಿಸ್ಕೊಂಡು ಇದನ್ನು ಜನಗಳಲ್ಲಿ ಆತಂಕ ಹುಟ್ಟಿಸಿ, ಭಯ ಹುಟ್ಟಿಸಿ ಮೌಢ್ಯಕ್ಕೆ ತಳ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹೇಯ ಕೃತ್ಯ. ಇದಾಗಬಾರ್ದು. ನಾನೊಂದು ಮನವಿ ಮಾಡ್ತಾ ಇದ್ದೇನೆ ವೀಕ್ಷಕರೇ, ಚಂದ್ರಗ್ರಹಣವನ್ನು ಎಲ್ಲರೂ ಕೂಡ ನೋಡ್ಬೋದು, ಮಕ್ಕಳಾದಿಯಾಗಿ, ಗರ್ಭಿಣಿಯರಾದಿಯಾಗಿ, ವಯೋವೃದ್ಧರು ಕೂಡ ಇದನ್ನು ಬರಿಗಣ್ಣಲ್ಲೇ ನೋಡ್ಬೋದು. ಇದನ್ನು ನೋಡೋದಕ್ಕೆ ಯಾವುದೇ ರೀತಿಯ ದೂರದರ್ಶಕ ಆಗಲಿ, ಬೈನಾಕ್ಯುಲರ್ ಆಗಲಿ, ಯಾವುದೇ ಉಪಕರಣಗಳೇ ಬೇಕಿಲ್ಲ. ರಾತ್ರಿ ಒಂಬತ್ತು ಗಂಟೆಗೆ ಸಿದ್ಧರಾಗಿ ಆಕಾಶದಲ್ಲಿ ಮೋಡಗಳ ಹಾವಳಿ ಇಲ್ಲದೆ ಹೋದರೆ ಇವತ್ತು ನಾವು ನೋಡೋದಕ್ಕೆ ಒಂದು ವಿಸ್ಮಯ ಕಾಣುತ್ತೆ. ಇಂತಹ ಅಪರೂಪದ ಚಂದ್ರಗ್ರಹಣದ ವಿಸ್ಮಯವನ್ನು ಇವತ್ತು ನೀವೇನಾದರೂ ತಪ್ಪಿಸ್ಕೊಂಡ್ರೆ ಮತ್ತೆ ಇನ್ನು ಮೂರು ವರ್ಷ ಕಾಯಬೇಕು. ಎರಡು ಸಾವಿರದ ಇಪ್ಪತ್ತೆಂಟು ಡಿಸೆಂಬರ್ ಮೂವತ್ತೊಂದರವರೆಗೂ ನಾವು ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ಬೇಗ ಮಲಗೋರು ಸ್ವಲ್ಪ ನಿದ್ದೆಗೆಟ್ಟು ಒಂಬತ್ತು ಗಂಟೆಯಿಂದ ರಾತ್ರಿ ಒಂದೂವರೆವರೆಗೂ ನೋಡ್ತಕ್ಕಂಥದ್ದನ್ನ ಒಂದು ಇವತ್ತು ಉಪಯೋಗಿಸ್ಕೊಳ್ಳಿ. ಚೆನ್ನಾಗಿ ನೋಡಿ ಆನಂದಿಸಿ, ಅದರ ಒಂದು ವೈಜ್ಞಾನಿಕ ಹಿನ್ನೆಲೆಯನ್ನು ತಿಳ್ಕೊಳ್ಳಿ. ಇದರಿಂದ ಯಾವುದೇ ಕೆಟ್ಟದ್ದು ಆಗಲ್ಲ. ಆಹಾರವನ್ನು ಆಹಾರ ವಿಷ ಆಗುತ್ತೆ, ನೀರು ವಿಷ ಆಗುತ್ತೆ, ಏನೆಲ್ಲ ವಿಷ ಪದಾರ್ಥಗಳಾಗ್ತವೆ ಇಂಥ ಚಂದ್ರಗ್ರಹಣ ಸಂಭವಿಸಿದಾಗ. ಇಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಆಹಾರ ವಿಷವಾಗಲ್ಲ. ನಾವೆಲ್ಲ ಇಂಥ ಚಂದ್ರಗ್ರಹಣ ಸೂರ್ಯಗ್ರಹಣ ಸಮಯದಲ್ಲೇ ಊಟ ಮಾಡಿದ್ದೀವಿ, ಜನಗಳಿಗೆ ತೋರಿಸಿದ್ದೀವಿ, ಏನೂ ಆಗಿಲ್ಲ. ಆ ಚಂದ್ರಗ್ರಹಣದ ಸಮಯದಲ್ಲೇ ಮಧ್ಯರಾತ್ರಿ ಮಠ ಮಠ ಮಧ್ಯ ಮಧ್ಯರಾತ್ರಿ ಒಂದೂವರೆ ಸಮಯದಲ್ಲೂ ಕೂಡ ಮದುವೆಗಳನ್ನು ಮಾಡಿಸಿದ್ದೀವಿ. ಅವಾಗಲೂ ಕೂಡ ಚಂದ್ರಗ್ರಹಣ ಸಮಯದಲ್ಲಿ ಆ ಮಕ್ಕಳು ದಂಪತಿಗಳು ಎಲ್ಲವೂ ಕೂಡ ಚೆನ್ನಾಗಿದ್ದಾರೆ. ಇದೇ ಒಂದು ಉದಾಹರಣೆ ಸಾಕಲ್ಲ. ಇನ್ನು ಚಂದ್ರಗ್ರಹಣ ಸಮಯದಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನು ಬಂದ್ ಮಾಡ್ತಾರೆ. ಯಾಕೆ? ದೇವರುಗಳು ಕೂಡ ಚಂದ್ರಗ್ರಹಣ ನೋಡಲಿ ಬಿಡಿ. ದೇವರೇನಾದರೂ ನಾನು ನೋಡಲ್ಲ ಚಂದ್ರಗ್ರಹಣವನ್ನು, ಬಾಗಿಲಾಕ್ರಿ ಬೀಗ ಹಾಕ್ರಿ ಅಂತ ಹೇಳ್ತವ ದೇವರುಗಳು? ಬೇಡ, ಇಂತಹ ಮೂಢನಂಬಿಕೆ ಬೇಡ. ಜನಗಳಿಗೆ ಮೌಢ್ಯಕ್ಕೆ ಇದನ್ನು ಮಾಡಬೇಡಿ. ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ಘಟನೆಯನ್ನು, ಅಪರೂಪದ ಘಟನೆಯನ್ನು ದಯವಿಟ್ಟು ಎಲ್ಲರೂ ಕೂಡ ನೋಡೋದಕ್ಕೆ ಸಿದ್ಧರಾಗ್ರಿ. ಇದಕ್ಕೇನಪ್ಪ ಅಂದರೆ ಮೋಡಗಳು ಇರಬಾರ್ದು, ಮಳೆ ಬರಬಾರ್ದು, ತುಂಬ ಚೆನ್ನಾಗಿರುತ್ತೆ. ಇಂಥ ಒಂದು ವಿಸ್ಮಯ ಮತ್ತೊಮ್ಮೆ ಬರೋದು ಜರುಗೋದು ಇನ್ನು ಮೂರು ವರ್ಷಗಳಿಗೆ. ಹಾಗಾಗಿ ಎಲ್ಲರೂ ನೋಡ್ತೀರಲ್ವಾ?